ಮಂಗಳೂರಿನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಧ್ಯಕ್ಷತೆಯಲ್ಲಿ ನಿನ್ನೆ ನಡೆಯಿತು. ಶಾಸಕರಾದ ಡಾ ಭರತ್ ಶೆಟ್ಟಿ, ವೇದವ್ಯಾಸ ಕಾಮತ್, ಉಮಾನಾಥ್ ಕೋಟ್ಯಾನ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಆನಂದ್, ಅಪರ ಜಿಲ್ಲಾಧಿಕಾರಿ ಡಾ ಜಿ ಸಂತೋಷ್ ಕುಮಾರ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪಿಎಂ ಸೂರ್ಯ ಗೃಹ ಉಚಿತ ವಿದ್ಯುತ್ ಯೋಜನೆಯು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಅನುಷ್ಠಾನಗೊಂಡಿದ್ದು, ಶೇಕಡಾ ನೂರರಷ್ಟು ಜನರು ಅಳವಡಿಸಿಕೊಂಡಿದ್ದಾರೆ. ಇನ್ನಷ್ಟು ಜನ ಈ ಯೋಜನೆ ವ್ಯಾಪ್ತಿಗೆ ತರುವ ನಿಟ್ಟಿನಲ್ಲಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕೇಂದ್ರದ ಹಲವು ಜನಪರ ಯೋಜನೆಗಳ ಯಶಸ್ವಿ ಅನುಷ್ಠಾನಕ್ಕೆ ಶಾಸಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಕಾರ್ಯನಿರ್ವಹಿಸಬೇಕು ಎಂದು ಸಲಹೆ ನೀಡಿದರು.
ಒಂದು ಮಾನಸಿಕತೆಯನ್ನು ಬೆಳೆಸ್ಕೊಳ್ಬೇಕು. ನಮ್ಮ ಒಂದು ಸಣ್ಣ ನಿರ್ಧಾರದಿಂದ ಅಥವಾ ಒಂದು ಸಣ್ಣ ಪ್ರಯತ್ನದಿಂದ ಸಾವಿರಾರು ಜನರಿಗೆ ಹೆಲ್ಪ್ ಆಗ್ತದೆ ಅನ್ನುವಂಥದ್ದು ಇರಬೇಕು. ಸೊ ಸ್ವಲ್ಪ ಲಾಜಿಕ್ ಅಪ್ಲೈ ಮಾಡಿ, ಸ್ವಲ್ಪ ಕೋಆರ್ಡಿನೇಷನ್ ಮಾಡಿಕೊಂಡು, ನಾವು ಯಾರೂ ಮನೆ ಕೆಲಸ ಮಾಡೋದಲ್ಲ, ಒಂದು ಸಮಾಜದ ಕೆಲಸ ಮಾಡೋದಂತ ಇಟ್ಕೊಂಡು ಒಂದು ಸ್ವಲ್ಪ ಕೋಆರ್ಡಿನೇಷನ್ ಇಟ್ಕೊಂಡು ಮಾಡಿ ಅಷ್ಟೇ ನನ್ನ ವಿನಂತಿ, ಬೇರೆ ಇನ್ನೇನಿಲ್ಲ. Because ತುಂಬ ಪ್ರಾಜೆಕ್ಟ್ಸ್ಗಳು ಡಿಲೇ ಆಗ್ತದೆ. ಒಂದು ಪ್ರಾಜೆಕ್ಟ್ ಕಾಸ್ಟ್ ಎಸ್ಕಲೇಟ್ ಆಗ್ತದೆ, ಎರಡನೇದು ಹೊಸ ಪ್ರಾಜೆಕ್ಟ್ಸ್ನ ಸ್ಯಾಂಕ್ಷನ್ ಮಾಡೋದು ಅಷ್ಟೇ ಸಮಸ್ಯೆ ಆಗ್ಬಿಡ್ತದೆ ನಮಗೆ. ಸೊ have better coordination ಅಂತ ಇಷ್ಟೇ ಹೇಳೋದು. ಎಲ್ಲವನ್ನು ಪತ್ರದ ಮುಖಾಂತರ ಟೂ ಮಚ್ ಬ್ಯೂರೋಕ್ರಾಟಿಕ್ ಆಗಿ ಮಾಡಬೇಡ. ಸ್ವಲ್ಪ let us create one different model. Mangaluru model ಉಳಿದವರಿಗೆ ಸ್ವಲ್ಪ ಮಾದರಿ ಆಗುವಂತೆ ಇರಲಿ ಅಂತ ಎಲ್ಲರ ಹತ್ರ ವಿನಂತಿ.